ಸನಾತನ ಧರ್ಮಕ್ಕ ವಯಸ್ಸಿಲ್ಲ, ಸ್ಥಾಪಕರಿಲ್ಲ, ಸ್ವತಃ ದೇವರು ಶಿವನೇ ಈ ಒಂದು ಧರ್ಮವನ್ನು, ಸನಾತನ ಧರ್ಮವನ್ನು ಸೃಷ್ಟಿ ಮಾಡಿದಂಥದ್ದು. ಅದು ದುರ್ದೈವ ಅಂದ್ರೆ ಇವತ್ತು ನಮ್ಮ ಕ್ಯಾಮಿ ಹಾಕೊಂಡ ಕೆಲವೊಂದು ಲಫಂಗ ಸ್ವಾಮಿಗಳು ಲಿಂಗಾಯತರು ಹಿಂದೂಗಳಲ್ಲ ತರ, ಮತ್ತು ಕ್ಯಾಮಿ ಅದಕ್ಕೆ ಕಿಸಿಲಕ್ಕೆ ಹಾಕೊಂಡ್ರಪ್ಪ. ಆಕಳ ಸಗಣಿಲೆ, ಗೋಮಾತೆ ಸಗಣಿಯಿಂದ ತಯಾರಾದಂಥ ವಿಭೂತಿ ಅದಕ್ಕೆ ಕಿಸಿಲಕ್ಕೆ ಹತ್ಕೋತೀರಿ. ಹೋಗಿ ಗಡ್ಡ ಬಿಟ್ಟಲ್ಲೇ ನಮಾಜ್ ಮಾಡ್ರಿ ನೀವು. ಒಬ್ಬ ಸ್ವಾಮಿ ಹೇಳ್ತಾನೆ, ಏನ್ ಹೇಳ್ತಾನ? ಲಿಂಗಾಯತರು ಇಸ್ಲಾಂ ಒಂದೇ ತರ ಸಮನಾದಂಥ ಧರ್ಮ. ಅರೇ ನಾಚಿಕೆ ಆಗ್ಬೇಕು. ನೀವಂದ್ರ ದಸ ನಂಬ್ರಿ ತಿತ್ತೇನು ಸ್ವಾಮಿ, ನೀ ದನ ಕೊಯ್ದು ತಿತ್ತೀಯ? ಇವತ್ತು ಎದಕ್ಕೆ ಕಿಸಿಗೆ ಹಚ್ಕೋತೀವಪ್ಪ, ಕಟ್ ಮಾಡ್ಕೋ. ಇಂಥ ಸ್ವಾಮಿಗಳು ಇವ್ರು ಏನಾಗ್ಯಾರ, ನೀವು ಏನು ಮಾಡಿಬಿಟ್ರಿ ಕೆಲವೊಂದು ಸ್ವಾಮಿಗಳಿಗೆ ಚಲೋ ಮಣುಕ ಗೋಡಂಬಿ ಅಲ್ಲಿಂದ ಮೀಸಲಿಟ್ಟ ತುಪ್ಪ ಬರ್ತಿತ್ತು. ಮೊದಲು ಆಕಳ ಎಮ್ಮೆ ಈದ್ಕೊಳ್ಳಿ ಏನು ಮಾಡ್ತಿದ್ರು ನಮ್ಮ ಹೆಣ್ಮಕ್ಳು, ಮೊದಲೇನು ಹಿಂಡ್ತಾರಲ್ಲ ಅದ್ರ ತುಪ್ಪ ಮಾಡಿ ಸ್ವಾಮಿಗಳಿಗೆ ದೇವ್ರಿಗೆ ಒಯ್ದು ಕೊಡ್ತಿದ್ರು. ತಿಂದು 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 ಹಿಂಗೆ ಮಾತಾಡಕತ್ತಾರ. ನೀವು ಅಂಥ ಸ್ವಾಮಿಗಳು ಕಾಲು ಮುಗಿದೆ ಬಿಡ್ರಿ, ತಕ್ಷಣ ಕುಡ್ದ ಬಿಡ್ರಿ. ಹಿಂದೂ ಸಮಾಜ ನಮ್ಮ ಧರ್ಮದಾಗ ಹುಟ್ಟಿದವರೇ ಕೆಲವು ಮಂದಿ ಅವ್ರಿಗೆ ಹುಟ್ಟಿದಂಗೆ ಅದಾರ. ಭಾಳ ಮೇನ್ ಪ್ರಾಬ್ಲಮ್ ಈ ದೇಶದಾಗ ಏನೋ ನಮ್ಮ ಸ್ವಾತಂತ್ರ್ಯ ವೀರ ಸಾವರ್ಕರ್ ಹೇಳಿದ್ರು, ನನಗ ಮುಸ್ಲಿಮರಿಂದ ಭಯ ಇಲ್ಲ, ನಮಗೇನದಾರಲ್ಲ ನನಗೆ ಭಯ ಇರೋದು ಈ ದೇಶನಾಗ ಹಿಂದೂಗಳಂಗಿರುವಂಥ ನಾಲಾಯಕರಿಂದ ನನಗೆ ಭಾಳ ಭಯ ಐತೆ ಅಂತ ಹೇಳಿದ್ರು. ಇವತ್ತು ನೋಡ್ಲಾಕತ್ತೀರಿಲ್ಲ, ವಕಫ್ ಆಸ್ತಿ ಗಟ್ಟೈತಪ್ಪ ಈ ದೇಶನಾಗ. ನಾ ವಿಧಾನಸಭೆದಾಗ ಮಾತಾಡಿದೆ, ನಾ ಅದನ್ನ ಪ್ರಧಾನಮಂತ್ರಿಗಳಿಗೆ ಪತ್ರ ಬರ್ದೆ. ಹನ್ನೆರಡು ಲಕ್ಷ ಎಕರೆ ಜಮೀನು ಐತಿ ದೇಶನಾಗ. ನೆಹರು ಮಾಡಿದ ತಪ್ಪುದು. ಅನಾಲಾಯಕ ನೆಹರು ಯಾರು ಈ ದೇಶದಿಂದ ಓಡಿ ಹೋದ್ರಲ್ಲ ಅವರ ಆಸ್ತಿ ಅದನ್ನೆಲ್ಲ ಒಕ್ಕಪತ್ ಮಾಡ್ದ. ಮುಂದೆ ಮನಮೋಹನ್ ಸಿಂಗ್ ಬಂದು ಅದಕ್ಕಿಂತ ಖತರ್ನಾಕ್ ಕೆಲಸ ಏನ್ ಮಾಡ್ದಂದ್ರ, ಸಿದ್ದೇಶ್ವರ ಗುಡಿ ವಕಫ್ ಅಂತ ಹೇಳಿ ಅವ್ರು ಬರ್ಕೊಂಡ್ರೆ ಮುಗಿದೋಯ್ತು. ನಿಮಗೆ ಕೇಳಾಕ ಕ್ವಶನ್ ಮಾಡ್ಲಾಕ ನಿಮಗೆ ಸುಪ್ರೀಂ ಕೋರ್ಟ್ನಾಗ ಅಧಿಕಾರ ಇಲ್ಲ. ನೀವು ಎಲ್ಲಿ ಹೋಗ್ಬೇಕು, ನೀವು ನ್ಯಾಯ ಬೇಡ್ಲಕ್ಕ ಯಾ ನನ್ನ ಮಕ್ಕಳು ತುಡುಗು ಮಾಡಿರ್ತಾರೆ, ಯಾರು ಕಂಡ್ರೆ ಅವ್ರ ಬಲ್ಲಿ ಕೋರ್ಟಿಗೆ ಹೋಗ್ಬೇಕು. ಇಲ್ಲೇ ಲಕ್ಷ್ಮಿ ತೊರವಿ ಲಕ್ಷ್ಮಿ ಗುಡಿದಾಗ್ಯದ ಹತ್ತೊಂಬತ್ತು ಎಕರೆ ಆಗತ್ತಿಲ್ವ? ಹಾ, ಎಷ್ಟು ಎಕರೆ? ಆರು ಎಕರೆ. ಇಲ್ಲಿ ದರ್ಗಾದಾಗ ಒಂದು ಸಣ್ಣ ಮಸೂದಿ ಐತಿ, ಒಂದೂರ ಎಪ್ಪತ್ತು ಎಕರೆ ಒಂದೂರ ನಾಲ್ಕು ಸರ್ವೆ ನಂಬರ್ ಐತದು, ಎಪ್ಪತ್ತು ಎಕರೆ. ಇದು ಪೊಲೀಸ್ ಹೆಡ್ ಕ್ವಾರ್ಟರ್ ವಕಫ್. ಇಲ್ಲಿ ನೀರಿನ ಟ್ಯಾಂಕ್ ಇದಕ್ಕೆ ಹಾ ಆಲಮಗಿರಿ ಮಸೀದಿ. ಆಲಮಗಿರಿ ಅಂದ್ರೆ ಏನು ಗುರ್ತೈತೆ ಬಿಜಾಪುರದವ್ರಿಗೆ? ಆಲಮಗಿರಿ ಬಾದಶಾ ಹತ್ತಿದ್ರು ನಾನು ನಾಲ್ಕು ನನ್ನ ಮಗ ಯಾರು? ಔರಂಗಜೇಬ ಮಗ. ಅದಕ್ಕೆ ಆ ಮಸೀದಿ, ಅದಕ್ಕೆ ಇದು ಪೊಲೀಸ್ ಹೆಡ್ ಕ್ವಾರ್ಟರ್ನಾಗ ಐತಿ. ಈಗ ಅದನ್ನ ನಾವು ತೆಗಿಬೇಕು. ತೆಗೆದು ಮೇನ್ ಒಳ್ಳೆ ರೋಡ್ ಮಾಡ್ಬೇಕಂದ್ರೆ ಹೈಕೋರ್ಟಿಗೆ ಹೋಗ್ಯಾರ. ಹೋಗಲಿ, ಎಷ್ಟು ದಿವಸ ಎಲ್ಲಿ ಹೋಗ್ತಾರೆ ಹೋಗಲಿ. ಒಕ್ಕಪ್ಪ ತೆಗೆದ ಮ್ಯಾಗ ಎಲ್ಲ ಯಾವ್ಯಾವ ಅದ ಕಸಗೊಂಡು ಮೇನ್ ರೋಡು ಮಾಡ್ತೀವಿ, ಒಳ್ಳೆ ದೇವಸ್ಥಾನ ಕಟ್ತೀವಿ, ಇವ್ರು ಬರೋಬ್ಬರಿ ಎಲ್ಲಿ ಇಡ್ಬೇಕು ಅಲ್ಲಿ ಇಡ್ತೀವಿ. ನೀವು ಮಾತ್ರ ಒಕ್ಕಟ್ಟಿರ್ಬೇಕು ಇನ್ಮ್ಯಾಗ. ನಾ ಲಿಂಗಾಯತ್ರವ, ನಾ ಮರಾಠ, ನಾ ರಜಪೂತ, ನಾ ದಲಿತ ಅಂದ್ರೆ ಪಾಕಿಸ್ತಾನದಾಗಿನ ದಲಿತರು ಉಳ್ದಾರೇನ್ರಿ? ಖಲಾಸಾಗಿ ಹೋಗ್ಬಿಟ್ಟಾರ. ದಲಿತರು ಉಳ್ದಲ್ಲ, ಹಿಂದೂಗಳು ಉಳ್ದಲ್ಲ. ಇನ್ನೂ ನಾವು ಜಾತಿದಿಂದ ಹೊರಗೆ ಬಂದಿಲ್ಲ. ಯಾವ ಮುಖ್ಯಮಂತ್ರಿ ಆಗ್ತಾನೆ ಮೊದಲು, ಯಾವ ಜಾತಿ ಅವ, ಎಂಥವ್ ಮುಖ್ಯಮಂತ್ರಿ ಬೇಕು? ಗಣಪತಿಗೆ ವಿದೌಟ್ ಪರ್ಮಿಷನ್ ಪೊಲೀಸರು ಬಂದೇ ಪರ್ಮಿಷನ್ ಕೊಟ್ಟು ಹೋಗ್ಬೇಕು. ಯಾವುದೇ ಮಸೂತಿದಿಂದ ಒಂದೇ ಕಲ್ಲು ಬಿತ್ತಂದ್ರ ಅದು ಇಲ್ಲಿಗಲ್ ಕನ್ಸ್ಟ್ರಕ್ಷನ್ ಇತ್ತಂದ್ರ ಬಾಬಾ ಬುಲ್ಡೋಸರ್ ಕೊಡವ ಇರಬೇಕು. ಅಂತ ಮುಖ್ಯಮಂತ್ರಿ ಬೇಕಿಲ್ಲ? ಈ ರಾಜ್ಯಕ್ಕೂ ಅಂಥವನೇ ಬೇಕಾಗ್ಯದ. ಇದು ಬಹಳ ದಿವಸ ಹೋಗುವುದಿಲ್ಲ, ಇದು ನಮ್ಮ ಕೈಯಾಗ ಬರುದೇ ಕರ್ನಾಟಕ. ಇವತ್ತು ನೀವು ನಾಗಮಂಗಲ್ದಾಗ ಏನ್ ಮಾಡಿರಲ್ಲ, ನಿಮ್ಮನ್ನು ಒತ್ತಾಟ ಹಿಡಿದು ಸ್ವಚ್ಛ ಮಾಡಲಿಲ್ಲ ಅಂದ್ರೆ ನಮ್ಮ ಹೆಸರು ಬಸವನಗೌಡ ಅಂತ ಕರೀನೇ ಬ್ಯಾಡ್ರಿ. ಚಂದಾಗಿ ಹಿಂದೂಗಳ ಜೊತೆಗೆ ಚಂದಾಗಿರ್ತಿದ್ರೆ ಇರ್ರಿ, ಇಲ್ಲ ಅಂದ್ರ ನೀವು ಮ್ಯಾಗರ್ ಹೋಗ್ಬೇಕು. ಜನ್ನತ್ ಕೋ ತೋ ಜಾಯೆಂಗೆ, नहीं तो पाकिस्तान को जाएंगे. हिंदुस्तान में तुमको जागा नहीं है, इंशाअल्लाह तुमको जागा नहीं है. ಅದಕ್ಕೆ ಬಂಧುಗಳೇ, ಎರಡು ಸಲ ಕಂಟಿನ್ಯೂ ಆರ್ಚ್ ಬಂದೆ. ಈ ಸಲ ಕಡುಬೇಕಂತ ಎಲ್ಲೆಲ್ಲಿದ್ದು ರೊಕ್ಕ ಬತ್ತು ಬರೋಣ ಎಲ್ಲ ಡಾಬಾಗಳು ಫುಲ್ಲ, ದಾರು ಅಂಗಡಿ ಫುಲ್ಲ, ಬೋರ್ಡ್ ಹೊಡ್ಕೊಂಡ್ರು, ಪಂಪ್ಸೆಟ್ ಕೂರ್ಸಿದ್ರು, ಹೊಸ ಕಾರ್ ತಗೊಂಡ್ರು. ಆದ್ರೆ ಮಂದಿ ಮಾತ್ರ ನನಗೆ ಓಟ್ ಹಾಕೋದು. ಈ ಸಲ ಗ್ಯಾರಂಟಿ ಬೀಳ್ತಂದ್ರೆ, ಯಾಕಂದ್ರೆ ಇಲೆಕ್ಷನ್ದಾಗ ಪ್ರಚಾರಕ್ಕೆ ಅಡ್ಡಾಡಲಿಲ್ಲ ಬಿಜಾಪುರದಾಗ. ಅವ ಆರ್ಸ್ ಬಂದವ್ರಂಗೆ ಅಡ್ಡಾಡಕತ್ತಿದ್ದ ಹಿಂಗ ಹಿಂಗ. ಮೊನ್ನೆ ಇಲೆಕ್ಷನ್ ಪೆಟಿಷನ್ ಹಾಕಿದ್ದು ಹೈಕೋರ್ಟ್ನಾಗ, ಒಂದು ಲಕ್ಷ ರೂಪಾಯಿ ದಂಡ ಹಾಕಿ ಡಿಸ್ಮಿಸ್ ಮಾಡಿಬಿಟ್ರು. ನಾನು ಡೂಪ್ಲಿಕೇಟ್ ವೋಟ್ ಮಾಡ್ಸಿನತ್ತ, ನೀವೆಟ್ಟು ಮಾಡ್ಸಿರಿ ಗುರ್ತತನ? ಇಪ್ಪತ್ತೈದು ಸಾವಿರ ವೋಟ್ ಡೂಪ್ಲಿಕೇಟ್ ಮಾಡಿದ್ರಿ. ನೀವು ಹುಷಾರಿರಿ, ಹದಿನೆಂಟು ಆಗೋಕ್ಕಿಂತ ಮೊದಲೇ ನೀವು ವೋಟರ್ಸ್ ಆಗ್ರಿ. ಬಿಜಾಪುರ ಯಾವಾಗಲೂ ಛತ್ರಪತಿ ಶಿವಾಜಿ ಮಹಾರಾಜರ ಭಗವಾ ಹಾರ್ಬೇಕು.
ನೀನು ಯಾರು ಹೇಳಿದ್ರೆ ಆದಿಲ್ ಶಾ ರೋಡ್ ಇಟ್ಟಿಡ್ತೀನಿ ಅಂದಾರ. ನಾವೇನು ಆದಿಲ್ ಶಾ ರೋಡ್ ತಿಡ್ಲಾಕ ನಾವೇನು ಬಿಡೋದಿಲ್ಲ. ಔರಂಗಜೇಬ್ ಹೆಸರಲ್ಲಿ ಇಟ್ಟಿದ್ರು ಆಲಮ್ಗೀರ್ ರೋಡ್ ಅಂತ ಹೇಳೋದು, ಯಾವುದು ಬಸ್ ಸ್ಟ್ಯಾಂಡ್ ಮಗ್ಗಲ್ಕಿಂದ. ಅದನ್ನು ತೆಗೆದು ನಾನು Bharat Ratna doctor A P J Kalam ಮಾರ್ಗ ಮಾಡಿದೆ. ಯಾರು ಈ ದೇಶದ ಅನ್ನ ತಿಂದು ನಮ್ಮ ಜೊತೆಗಿರ್ತಾರ ಅವ್ರು ನಾವು ದೋಸ್ತಿ ಮಾಡ್ತೀವಿ. ಇನ್ನು ಮ್ಯಾಗ ನಾವು ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಸಬ್ಕಾ ಪ್ರಯಾಸ ಇಲ್ಲ. ಹಿಂದೂओं के साथ हिंदुओं के विकास, ದೇಶದ್ರೋಹಿयों को ಲಾತ್. ಇನ್ ಮ್ಯಾಗ ಇದು ಕಾನೂನು ಇದೆಲ್ಲ ಸಬ್ಕಾ ವಿಕಾಸ್ ಅವ್ರೇನು ಹಾಕುದಿಲ್ಲ ಕಿಸಿದಿಲ್ಲ, ಸುಮ್ಮನೆ ನಂಬರ್ ಹೇಳ್ತಾರೆ, ಏನು ಒಂದು ಓಟ್ ಬೀಳುದಿಲ್ಲ. ನಾನು ಎಂ ಪಿ ಎಲೆಕ್ಷನ್ದಾಗ ಉತ್ತರ ಪ್ರದೇಶನಾಗ ಒಂದು ಹಳ್ಳಿ ಎರಡು ಸಾವಿರದ ಮುನ್ನೂರ ಇಪ್ಪತ್ತೆರಡು ಓಟ್ರ್ ಅದಾವ, ಹಂಡ್ರೆಡ್ ಪರ್ಸೆಂಟ್ ಅವರೇ ಅದಾರ. ನಮ್ಮ ನರೇಂದ್ರ ಮೋದಿ ಐದುನೂರು ಮನೆ ಕೊಟ್ಟಾರಲ್ಲಿ. ಅಲ್ಲಿಂದ ಒಂದೇನು ಏಳ್ನೂರು ಗ್ಯಾಸ್ ಕೊಟ್ಟಾರ, ಎಲ್ಲ ತೊಗೊಂಡಾರ. ಎರಡು ಸಾವಿರದ ಮುನ್ನೂರ ಇಪ್ಪತ್ತೆರಡು ಓಟ್ನಾಗ ಬಿ ಜೆ ಪಿಗೆ ಒಂದು ಓಟ್ ಬಿದ್ದಿಲ್ಲ, ಎಲ್ಲ ಮುಲಾಯಂ ಸಿಂಗಿಗೆ ಬಿದ್ದಾವು. ಇದನ್ನ ನೀವು ತಿಳ್ಕೊಂಡ್ಬೇಡ್ರಿ. ಇಲ್ರಿ ಗೌಡ್ರ, ಅವ್ರು ಭಾಳ ಚಲೋ ಅದಾರ್ರಿ, ನಮ್ಮ ಅಣ್ಣತಮ್ಮರಂಗೆ ಅದಾರ. ಮಕ್ಳು ಎಂದೆಂದೆಂದೆಂದು ಅಣ್ಣತಮ್ಮರಾಗೋದಿಲ್ಲ. ನೀವು ಅಣ್ಣತಮ್ಮರಾಗ್ರಿ ಎಲ್ಲರೂ, ಅವ್ರೆಂದು ನಿಮ್ಮ ಅಣ್ಣತಮ್ಮರಾಗೋದಿಲ್ಲ. ಹಿಂದೂಗಳಕ್ಕೆ ಅಂಗಡಿಯಾಗ ತಗೋಬೇಕು, ಹಾರ ಎಲ್ಲಿ ತಗೋಬೇಕು? ಲೂಸ್ ಹಾರ ಸಿಗಲಾಕ ನಮ್ಮ ಬಡ ಹೆಣ್ಮಕ್ಳು ಕೂತಿರ್ತಾರೆ. ಈಗ ಹೆಂಗೆ ಕಾಯಿಪಲ್ಲೆ ಬಜಾರ್ ಮಾಡಿರಲ್ಲ ಬಿಜಾಪುರ್ನಾಗ, ಒಂದು ಮೂವತ್ತು ಕಡೆ ಕಾಯಿಪಲ್ಲೆ ಮಾರ್ಕೆಟ್ ಮಾಡಿರ್ಬೇಕು ಬಿಜಾಪುರ್ನಾಗ. ಈಗ ಹೆಂಗೆ ಬರೋಬ್ಬರಿ ಮೆತ್ತಗದಾರ, ಯಾಕದಾರ ಗೊತ್ತತನ? ಯಾಕೋ ನಾವೆಲ್ಲ ಗಟ್ಟಿ ಇದೀವಿ ಅಂತ ಹೇಳಿ ಇಲ್ಲಿ ಬಿಜಾಪುರ್ನಾಗ ಒಂದಿಟ್ಟು ಅಡ್ಡಾಡ್ತಿರ್ತಾವ ಆ ಕಡೆ ರಾತ್ರಿ ಅಡ್ಡಾಡಲಕ್ಕ ಅವತ್ತನ್ನ ಬಿಟ್ಟು ಬಿಡ್ರಿ. ಅವ್ರು ರಾತ್ರಿ ಎಲ್ಲ ಇರ್ತಾವ. ನಿಮ್ಗೆ ನಮಗೆಲ್ಲ ವಾಟ್ಸಪ್ನಾಗ ಬರ್ತಾವ ಫೋಟೋ, ಗೌಡ್ರ ಇವತ್ತು ಇಲ್ಲ ಅದ ನೋಡ್ರಿ, ಇವ್ರು ನೋಡಕ್ ಕೂತಾನ ನೋಡ್ರಿ ಅಂತ ಏನು ಎಲ್ಲಾನು ಗೊತ್ತದ. ಅದಕ್ಕೆ ಯಾರು ಸ್ವಚ್ಛ ಜಳಕ ಮಾಡಿ ಕುಂಕುಮ ಇಬ್ಬತ್ತಿ ಹಚ್ಕೊಂಡು ಹಾರ ಮಾರ್ತಿರ್ತಾರ ಅಂತಲ್ಲೇ ಹಾರ ತಗೋರಿ. ಕ್ಯಾವ ಮಾರಿಯಲ್ಲಿ ಕೂತು ರಾತ್ರಿ ದಸ್ ನಂಬರ್ ತಿಂದು ಹಾರ ಕಟ್ಟಿರ್ತಾರ, ಅಲ್ಲಿ ಹಾರ ತಗೋಬ್ಯಾಡ್ರಿ. ಹೊಡೆದು ದನ ತಿಂದಿರ್ತಾರ, ಮುಂಜಾನೆ ಅದು ಹಾರ ಕಟ್ತಿರ್ತಾರ. ನೀವು ಹೋಗಿ ಭಯ್ಯ ಯಾಕೆ ಹಾರ ನಿಮಗರ ಮಾನ ಮರ್ಯಾದೆ ಐತಿಲ್ಲ, ಇನ್ಮ್ಯಾಗ ಹೋಗ್ಬ್ಯಾಡ್ರಿ. ಈ ಬತ್ತಿ ಹಚ್ಕೊಂಡವ್ರು, ಕುಂಕುಮ ಹಚ್ಕೊಂಡವ್ರು, ಇಲ್ಲಿ ತೂತಿದ್ದವರು, ಅದನ್ನೆಲ್ಲ ನೋಡಿ ನೀ ಹಿಂದೂ ಅದಿಲ್ಲ ಅಂತ ಕೇಳ್ರಿ. ಜೈ ಶ್ರೀರಾಮ್ ಅನ್ರಿ ಮೊದಲು ಹೋಗ್ಕೊಳ್ಳಿ.
ಅವರು ಜೈ ಶ್ರೀರಾಮ್ ಅಂತ ಕೊಡ್ರೆ ಕೊಡ್ರಿ, ಪಂಚೀಸ್ ರೂಪಾಯಿ ಹಾಳದ ಮೂವತ್ತು ರೂಪಾಯಿ ಕೊಡೋಣ, ಐದು ರೂಪಾಯಿ ಹತ್ತು ರೂಪಾಯಿ. ಈಗೇನು ಯಾರಿಗೂ ಬಿಜಾಪುರನವ್ರಿಗೆ ಏನು ಐದು ಹತ್ತು ಏನು ಕಿಮ್ಮತ್ತಿಲ್ಲ. ಎಲ್ಲರ ಪಾನ್ ಪರ ಗುಟ್ಕಾ ತಿಂದು ಕಲಸ ಮಾಡ್ತೀರಿ. ಅದಕ್ಕೆ ಎಲ್ಲಿನೋ ಚೌಕಸಿ ಮಾಡಿ ಆ ಹೆಣ್ಮಕ್ಳ ಕಡೆ ತಗೋರಿ. ವಯಸ್ಸಾದ ಮುದುಕ ಮುದುಕಿ ಕೂತಿರ್ತಾರ, ಅವ್ರ ಮಕ್ಳು ನೋಡ್ಕೋತಿರ್ದಿಲ್ಲ, ಅವ್ರ ಆ ಕಾಯಿಪಲ್ಯ ಮಾರಿ ಆ ಜೀವನ ಮಾಡ್ತಿರ್ತಾರ. ಒಂದು ರೂಪಾಯಿ ಎರಡು ರೂಪಾಯಿ ಹೆಚ್ಚು ಕೊಟ್ರೆ ಅವ್ರ ಪುಣ್ಯ ಪುಣ್ಯ ಆಗ್ತೈತೆ. ಪುಣ್ಯ ಮಂದಿ ಅವ್ರಿಗೆ ಕೊಟ್ರೆ ಚಿನ್ನಾರ್ಕ ಪಂಚೀಸ್ ರೂಪಾಯಿ ಜಾದಾದೇ ಅದಕ್ಕೆ ಮತ್ತೆ ಚಿನ್ನಾರ್ಕ ಅನ್ಸ್ಕೋತೀರಿ. ಪುಣ್ಯ ಹತ್ಲಪ್ಪ ನಿಮ್ಮ ಮಕ್ಳಿಗೆ. ನಮ್ಮ ಜನಾಂಗ ಹೆಂಗಂದ್ರೆ ನಾಯಿ ಇದ್ದಂಗೆ ನಾವು. ಒಂದು ತುಕ್ಕಡಿ ಒಗದ್ರೆ ಏನಾಗ್ತೈತೆ, ನಾಯಿ ಮನೆ ತುಂಬ ಮಕ್ಕಳಾಗಲಿ ಎತ್ ಬಟ್ ಮಕ್ಕಳಾಗ್ತಾವ, ಕೈ ಹೆಚ್ಚಾಗ್ತಾವ, ನನಗೆ ಒಂದು ತುಕ್ಕಡಿ ತುಕಡಿ ಹೆಚ್ಚು ಸಿಗ್ತದತ್ತ. ಬೆಕ್ಕ ಏನಾಗ್ತದತ್ತ, ಈ ಮನ್ಯಾನ ಮಂದಿ ಕಣ್ಣು ಹೋಗ್ಲಿ ನಾ ಹಾಲು ಕುಡಿಲಕ್ಕ ಅನುಕೂಲ ಆಗತ್ತ. ಅದಕ್ಕೆ ಬಂಧುಗಳೇ, ಗಣೇಶನ ಹಬ್ಬಕ್ಕೆ ಇಟ್ಟು ಶಕ್ತಿ ಮಾಡ್ತಿದ್ರಲ್ಲ ನಮಾಜ. ಈಗೇನ ನೀವು ಬಾಯ್ಕ್ ಹಚ್ಚಿದ್ರೆ ದೇವ್ರಿಗೆ ಹೋಗಿ ಕೇಳ್ತತನ. ಹಂಗ ಐದು ಸಲ ನಿಮ್ಮ ನಿಮ್ಮ ಇದ್ರಾಗ ಕೆಲಸ ಹಚ್ಕೋರಿ, ಬಿಟ್ಟು ನಮ್ಗೆ ಯಾಕೆ ತೊಂದರೆ ಕೊಡ್ತೀರಿ? ನಾವು ಹೊಸ ಕಾನೂನೇ ಮಾಡ್ತೀನಿ, ಸೆವೆಂಟಿ ಫೈವ್ ಪರ್ಸೆಂಟ್ ಅಲ್ಲಿ ಹಿಂದೂ ಅದಾರ ಅಲ್ಲಿ ಮಸೂದಿನೇ ಕಟ್ಸಿಕೊಡೋದಿಲ್ಲ, ನೋ ಪರ್ಮಿಷನ್. ಇದೇ ಆದಂದ್ರೆ ನಮ್ಮ ಗತಿ ಏನು? ತುಡುಗ ಪಡಗ ಭ್ರಷ್ಟಾಚಾರ ಬಂದ್ ಕರ್ನಾಟಕವನ್ನ ಹಿಂದೂ ಸಾಮ್ರಾಜ್ಯವನ್ನ ಮಾಡಿ ತೀರಿಸಿದ್ರೆ ಛತ್ರಪತಿ ಶಿವಾಜಿ ಮಹಾರಾಜರು ಒಂದು ನಮ್ಗೆ ಆದರ್ಶ ಯಾರು? ಛತ್ರಪತಿ ಶಿವಾಜಿ ಮಹಾರಾಜ. ಮರಾಠ ರಾಜ್ಯ ಸ್ಥಾಪನೆ ಮಾಡಲಿಲ್ಲ, ಅವ್ರು ಹಿಂದವಿ ಸಾಮ್ರಾಜ್ಯವನ್ನು ಸ್ಥಾಪನೆ ಮಾಡಿದ್ರು. ಮಹಾರಾಣಾ ಪ್ರತಾಪ್, ಮಹಾರಾಣಾ ಪ್ರತಾಪ್ ದಕ್ಷಿಣ ಭಾರತ ನಮ್ಗೆ ಗುರ್ತಿಲ್ಲ, ಉತ್ತರ ಭಾರತದಾಗ ಮಹಾರಾಣಾ ಪ್ರತಾಪ್ ಅಂದ್ರೆ ಇವತ್ತೇನಾರೇ ಅಕ್ಬರ್ ಬರೇ ಮಹಾರಾಣಾ ಪ್ರತಾಪ್ ಹೆಸರು ಹೇಳಿದ್ರೇ, ಇದು ಅಕ್ಬರ್ ಮಹಾರಾಣಾ ಪ್ರತಾಪ್ ಹೆಸರು ಹೇಳಿದ್ರೆ ಒಳಗ ಭಯಕೊಂಡು ಬಿಡ್ತಿದ್ದತ್ತ, ಅಷ್ಟು ಭಯ ಇತ್ತು. ಎಷ್ಟು ಏಳು ಫೂಟ ಮಹಾರಾಣಾ ಪ್ರತಾಪ್ ಕೈಯಾಗಿನ ಖಡ್ಗದ ಎಷ್ಟು ಕಿಲೋದು? ಒಂದೂರ ಎಂಟು ಕಿಲೋದು. ಮಹಾರಾಣಾ ಪ್ರತಾಪದ ವೇಟ್ ಎಟ್ಟಿತ್ತು? ಒಂದೂರ ಎಂಟು ಕಿಲೋ ಇತ್ತು. ಅಂತ ಇವರೆಲ್ಲ ಅದಾರ ಅಂತೇಳಿ ನಾವೆಲ್ಲ ಇವತ್ತು ಈ ಬತ್ತಿ ಕುಂಕುಮ ಹಚ್ಕೊಂಡಿವಿ. ದುರ್ದೈವದಿಂದ ದೇಶನಾಗ ಕೆಲವೊಂದು ಮಠಾಧೀಶರು ಜಾತ್ಯಾತೀತರಾಗ್ತಾರೆ. ಈಶ್ವರ ಅಲ್ಲ ತೇರೋ ನಾಮ ಎಂದರೆ ಏನು ಗಾಂಧಿ ಹೇಳಬಾರ್ದು ಹೇಳಿ ನಮ್ಮನ್ನೆಲ್ಲ ಹಿಂಗೆ ಸರೆಂಡರ್ ಮಾಡಿ ಹೋಗ್ಬಿಟ್ಟ ನಮ್ಮ ಪುಣ್ಯಾತ್ಮ. ಇನ್ನು ಮ್ಯಾಗ ನಮ್ಮಲ್ಲಿ ಗಾಂಧಿ ತತ್ವ ನಡೀದಿಲ್ಲ. ನಮ್ದು ನೇತಾಜಿ ಸುಭಾಷ್ ಚಂದ್ರ ಬೋಸ್ರ ರಕ್ತ, ನಮ್ದು ಸರ್ದಾರ್ ವಲ್ಲಭಾಯ್ ಪಟೇಲ್ ರಕ್ತ, ನಮ್ದು ಛತ್ರಪತಿ ಶಿವಾಜಿ ಮಹಾರಾಜ ರಕ್ತ, ನಮ್ದು ಸಂಗೊಳ್ಳಿ ರಾಯಣ್ಣನ ರಕ್ತ, ನಮ್ದು ಸಂತ ಕನಕದಾಸರ ರಕ್ತ, ನಮ್ದು ಬಾಬಾ ಸಾಹೇಬ್ ಅಂಬೇಡ್ಕರ್ ರಕ್ತ, ನಮ್ದು ವೀರರಾಣಿ ಕಿತ್ತೂರು ಚೆನ್ನಮ್ಮ ರಕ್ತ, ನಮ್ದು ಮಹಾರಾಣಾ ಪ್ರತಾಪ ರಕ್ತ. ಆ ರಕ್ತದ ನೀವೇನರೇ ಇವತ್ತು ಒಬ್ಬ ಹೇಳ್ದ ಮೊನ್ನೆ ರೋಡ್ದಾಗ ಎಮ್ ಎಲ್ ಎ ಸಿದ್ದರಾಮಯ್ಯನವ್ರಿಗೆ ಏನಾರ ಟಚ್ ಮಾಡಿದ್ರೆ ಮೋದಿಯವ್ರ ಮನೆಗೆ ಹೋಗ್ತೀವಿ, ನಿನಗೇ ನಡಿಲಕ್ಕ ಬರೋದಿಲ್ಲ. ಮೋದಿಯವ್ರ ಮನೆಗೆ ಯಾವಾಗ ಹೋಗೋಣಪ್ಪ? ಹಾ ಹೋಗು ನೋಡೋಣ. ನಾವೇನು ಈ ದೇಶನಾಗ ಹಿಂದೂಗಳನ್ನು ಶಂಡ್ರ ಇದೆಯೋ ತಿಳ್ಕೊಂಡೆ ಎನ್ನೆ ಬರ್ರಪ್ಪ, ನಿಮ್ ತಾಕತ್ತಿದ್ರೆ ಮೋದಿ ಮನೆಗೆ ಹೋಗಿ ನೋಡ್ರಿ, ನಿಮ್ ನೋಡ ನಿಮ್ಮನ್ನ ಇಲ್ಲೇ ಕ ಮುಗಿಸೇ ಬಿಡ್ತೀವಿ. ಹುಡುಗಾಟಿಗೆ ಹಚ್ಚಿರಿ ಈ ದೇಶನಾಗ. ಕೆಲವೊಂದು ಮಂದಿ ಹೇಳ್ತಾರ ಭಾರತದಲ್ಲಿ ಬಂಗ್ಲಾ ಆಗ್ತದ ಕೆಲವು ದಿವಸನಾಗ. ಮಕ್ಕಳೇ ಬಾಂಗ್ಲಾ ಮಾಡ್ಲಕ್ ಬಂದ್ರ ಎಂಟುನೂರು ಹಳ್ಳದ ಸುತ್ತಲೂ ಎಲ್ಲ ಕಡೆಯಿಂದ ಹೊಕ್ಕರ ಬಾರ್ದ ಹೊಕ್ಕರ, ನೀವು ಒಬ್ಬರು ಉಳಿದಿಲ್ಲ. ನಮ್ಮ ಮನ್ಯಾಗ ಉಳ್ಳಾಗಡ್ಡಿ ಉಳ್ಳಾಕಟ್ಟೆ ಚಾಕು ಇಟ್ಟಿಲ್ಲ. ಬತ್ತು ಅಂದ್ರೆ ನಮ್ಮ ಆತ್ಮರಕ್ಷಣೆಗಾಗಿ ಶಿವಾಜಿ ಮಹಾರಾಜರ ಖಡ್ಗ ಜಪ್ ನಿಮಗೆ ತಯಾರ ನಾವು ಅದೀವಿ ಮಕ್ಕಳೇ. ನಿಂಬಲ್ಲಿ ಟಿಪ್ಪು ಸುಲ್ತಾನ್ ಖಡ್ಗ ಇಲ್ಲಿ ತೋರಿಸ್ತಿದ್ರಲ್ಲ ಗಾಂಧಿ ಚೌಕ್ನಾಗ. ಮಕ್ಕಳೇ, ನಂಬಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜದು, ಮಹಾರಾಣಾ ಪ್ರತಾಪದು, ವೀರಾಣಿ ಕಿತ್ತೂರು ಚೆನ್ನಮ್ಮನ ಖಡ್ಗನು ನಂಬಲ್ಲಿ ಅದಾವು. ಜಂಗ್ ಹತ್ಯಾವ ಭಾಳ ದಿವಸ ಆಯ್ತು. ನೀವೇನಾರ ಬಂದ್ರೆ ನೀವು ಇನ್ ಮ್ಯಾಗ ಎಲ್ಲರೂ ನಿಮ್ಮ ನಿಮ್ಮ ಮನ್ಯಾಗ ತಯಾರಿಟ್ಕೋರಿ, ಇನ್ ಮುಂದೆ ಹಂಗೆ ಕಾಲು ಬರ್ತದ. ನೀವು ಉಳಿಬೇಕಾದ್ರೆ ಅನಿವಾರ್ಯವಾಗಿ ನಿಮ್ಮ ರಕ್ಷಣೆಗಾಗಿ ನಾವೇನು ಯಾರು ಹೋಗಿ ಜಗಳ ತೆಗೀದಿಲ್ಲ, ಆದ್ರೆ ನಮ್ಮ ಆತ್ಮರಕ್ಷಣೆಗಾಗಿ ಬೇಕಿಲ್ಲ. ಇನ್ ಮ್ಯಾಗ ಬರೀ ಉಳ್ಳಾಗಡ್ಡಿ ಚಾಕು ಮನ್ಯಾಗ ಇಟ್ಬೇಡ್ರಿ. ನಮ್ಮ ಮನೆಗೆ ಏನಾರ ಬಂದ್ರಂದ್ರು ಒಂದ್ರೆ ಒಂದರೆ ಒಂದು ಹೊಡೆದ್ರೆ ಹಿಂಗೆ ಓಡ್ತಾರೆ ಮಕ್ಕಳವರು, ಖಬರಾರು ಓಡ್ತಾರ. ಇಲ್ಲೇ ನಮ್ಮ ಇದ್ರಾಗ ಇಲೆಕ್ಷನ್ದಾಗ ಎಸ್ ಎಸ್ ಹೈಸ್ಕೂಲ್ ಮುಂದೆ ಬಂದು ನಿಂತರು ದಂಧೆ ಮಾಡುದು ಹಿಂದೂಗಳು ಓಟ್ ಹಾಕ್ಲಾರ್ದ. ಅವಾಗ ಗುರು ಕಚ್ಚಿ ಮಾಡಿ ನಾವೆಲ್ಲ ನಿಂತಿದ್ವಿ, ಇಲ್ಲೆಲ್ಲ ಸಂಘ ಸಜ್ಜನವ್ರದ್ದು ತಿರುವ್ಯಾಡಿ ಕಾಲು ಚಾಲು ಮಾಡ್ತೀವಿ. ಅಲ್ಲಾರೇ ಓಡು ಬಾಗ್ರೆ ಓಡದೆ ಓಡುದು, ನಾವು ಹಿಂದೆ ಓಡದೆ ಓಡುದು. ಇಲ್ಲಿ ರಜಪೂತರ ಅದಾರ ನೋಡು, ಎಲ್ಲಾರು ನಾವು ಏನು ಮಾಡ ಬರೀ ಹತ್ರ ಕಾಲು ತೊಗೊಂಡು ಹೊಟ್ರೆ ನಾಂಚಬೇಡ್ರು, ಏನೂ ಆಗೋದಿಲ್ಲ ನಿಮ್ಗೆ. ನೀವೇನು ಮಾಡ್ತೀರಿ? ನಮ್ಮ ಹಿಂದೂಗಳು ಚಟ ಮಾನ ಮರ್ಯಾದೆ ಐತಂದ್ರೆ ಶಿವಾಜಿ ಮಹಾರಾಜ ಮರ್ಯಾದೆ ಕಳಿತೀರ ನಾವು ನಡಾದ. ಆ ಕೊರೋನಾ ಕಾಲು ಹಾಕಿದ್ರೆ ಎದ್ರ ನಿಂದ್ರಿ, ನಿಮ್ಗೆ ಪೊಲೀಸರು ಸಾಥ್ ಕೊಡ್ತಾರ, ಅವ್ರಿಗೂ ಅವ್ರ ಬಳಿ ಹರಿದು ಹಿಂದೂ ರಕ್ತನೇ. ನೀವೇ ಓಡ್ ಹೋಗೋಣ, ಅವ್ರು ಏನು ಮಾಡ್ಬೇಕು ನೋಡಿ. ಮತ್ತ ಎಲ್ಲರೇ ಇದು ಮೀಟಿಂಗ್ ಮಾಡ್ತಾರೆ ಪೊಲೀಸ್ ಇಲಾಖೆದವರು, ಎಲ್ಲರೂ ಸಹೋದರ ಭಾವನದಿಂದ ಹೋಗಬೇಕು.
ಎಂಟು ಗಂಟೆಗೆ ಮೈಕನ್ನು ಬಂದ ಮಾಡಬೇಕು. ಅವ್ರಿಗೆ ಹೇಳ್ರು ಮಾರೇ, ಅವ್ರು ನೀವು ಯಾಕೆ ಐದು ಸಲ ಹೊಯ್ಕೋತಿರೋ ಮಾರೇ, ನಿಮ್ದು ಅವ್ರ ಅವ್ರು ಹೊಯ್ಕೋರಿ, ನಮಗೆ ಯಾಕೆ ಇದು ಕಾಯ್ದೆ ಕೇಳಬೇಕು. ನೋಡಿ, ಇವತ್ತು ಬಿಜಾಪುರ್ನಾಗ ನಾವು ಅವಾಜ್ ಹಾಕಿದ್ದಕ್ಕ ಇಡೀ ಕರ್ನಾಟಕದಾಗ ಡಿ ಜೆ ಅಲ್ವಾ ಆಯ್ತು. ಇಡೀ ರಾಜ್ಯದಿಂದ ನನಗೆ ಫೋನ್ ಬರ್ತಾವು, ಗೌಡ್ರ ಡಿ ಜೆ ಪರ್ಮಿಷನ್ ಕೊಟ್ಟಿಲ್ಲ. ನಾ ಪಿ ಎಸ್ ಐ ಹೇಳ್ತೇನೆ, ಯಾಕೆ ಸುಮ್ ಸುಮ್ಮನೆ ಏನು ಇಲ್ಲ ಸರ್, ಸುಮ್ಮ ಬಿಟ್ಟೇನೆ, ಮುಂದೆ ಹೋಗಿ ಬರ್ಸ್ರಿ ಸರ್, ನಮ್ದೇನು ಪ್ರಾಬ್ಲಮ್ ಇಲ್ಲ. ಪಾಪ ಅವ್ರಿಗೆ ಅಭಿಮಾನ ಇರ್ತೈತಿ, ಏನು ಮಾಡ್ಬೇಕು? ನೀವೇನು ಮಾಡ್ತೀರಿ? ನಿಮ್ಮ ಪೊಲೀಸರ ಮುಂದೆ ಕುಣಿದ್ರೆ ಭಾಳ ಪೌರುಷ ಅದಾರ ಹೆಂಗೆ ನಮ್ಗೆ ಏನು ಭಾಳ ಗಂಡಸರ ಅದಾರ. ಕುಣ್ಯಾಂಗ ಕುಣಿರೋ ಗಣಪತಿ ಮುಂದೆ ಕುಣೀರಿ, ಅವ ಗಣಪತಿ ಏನು ಹರಕತ್ತಿಲ್ಲ ಮಕ್ಕಳೇ ಹತ್ತಂತ. ಹಿಂಗೆ ಕಟ್ಟಿಗಳಿರೋ ಅಯೋಗ್ಯ ನನ್ನ ಮಕ್ಕಳೇ ಅಂತ ಹಿಂಗೆ ಆಶೀರ್ವಾದ ಮಾಡ್ತಾರೆ. ನೀವು ಹೋಗೋ ಪೊಲೀಸರ ಮುಂದೆ ಹಿಂಗೆ, ಅವ್ರು ಪೊಲೀಸರು ಸುಮ್ಮನೆ ನಿಂತಿರ್ತಾರೆ ಪಾಪ, ಏನು ನಮ್ಮದೇ ಇತ್ತು ಭಾಳ ಮಾಡೋಣ ಒಂದು ಹೊಡೆದ್ರಲ್ಲ, ಏ ಗೌಡ್ರಿ ಫೋನ್ ಹಚ್ಚು, ಗೌಡ್ರ ಫೋನ್ ಹಚ್ಚು, ಬರೀ ಇದೇ ಮಾಡ್ಬೇಕೇನು ಗೌಡ ಕೆಲಸ ಇಲ್ಲ ಗೌಡಗ? ಪರ್ಮಿಷನ್ ಕೊಡ್ಸಿಯಪ್ಪ. ಅಯೋಧ್ಯೆ ರಾಮ ಮಂದಿರ ಬನಾಯಂಗೆ ಹಾಡ ಬಂದ್ ಮಾಡಿದ್ರು. ಅದನ್ನು ಪರ್ಮಿಷನ್ ಕೊಡ್ಸೋದ್ರೆ ಯಾರು? ಬಿಜಾಪುರದ ಎಮ್ ಎಲ್ ಎ, ನಿಮ್ಮ ಎಮ್ ಎಲ್ ಎ. ನಾ ಡಿ ಸಿ ಅವ್ರಿಗೆ ಹೇಳಿದಾಗ ವಯಸ್ಸು ಪಾಲ್ರಿದ್ರೆ ಏನು ಹಚ್ಚಿರಿ ಇದು ಗೊಳ್ಳ ಅಂತಂದೆ. ಗಣಪತಿ ಹದಿನೈದು ದಿವಸ ಇರ್ಲಕ್ಕಾಗಿ ಅವರು ನಿಷೇಧಿತ ಹಾಡುಗಳನ್ನು ಹಚ್ಚಬಾರದು, ಮಸೀದಿ ಮುಂದೆ ಕುಣಿಯಬಾರದು. ನಾವು ಅಯೋಧ್ಯೆ ರಾಮ ಮಂದಿರ ಬನಾಯಂಗೆ ಹಚ್ಚುತ್ತೇವೆ, ಮಸೀದಿಗೆ ಮುಂದೆ ಕುಣಿಯುತ್ತೇವೆ, ಜಯ ಶ್ರೀರಾಮ್ ಅನ್ನುತ್ತೇವೆ. ನೀವು ಏನು ಕಿತ್ಕೋದು ಕಿತ್ಕೋರಿ, ನಾವು ಹಾಡೋದು ಹಾಡ್ತೀವಿ, ಇದು ಹಿಂದೂಸ್ತಾನ ಐತಿ ನಾವು ಹೇಳ್ತೀವಿ. ಹೇಳಿಲ್ಲ ಬಿಜಾಪುರದವ್ರು, ನಮ್ಮ ಪುಣ್ಯದಿಂದ ಇಡೀ ಕರ್ನಾಟಕದ ಡಿ ಜೆ ಓಪನ್ ಆಯ್ತು. ರಾಮ ಬರೇ ಜಾತಿ ಮ್ಯಾಗ ಎಲೆಕ್ಷನ್ ಆಗ್ತೀರಿ, ನಿಮ್ಮ ಮ್ಯಾಗ ಜಾತಿ ನೋಡ್ಬೇಡ್ರಪ್ಪ, ಧರ್ಮ ನೋಡ್ರಿ, ಎಲ್ಲ ಹಿಂದೂಗಳು ಒಂದಾಗ್ರಿ. ಎಲ್ಲರೂ ನಾವು ಏನು ಮಾಡ್ಬೇಕು? ಬೋಲೋ ಭಾರತ್ ಮಾತಾ ಕಿ, ಛತ್ರಪತಿ ಶಿವಾಜಿ ಮಹಾರಾಜ್ ಕಿ, ರಾಜಮಾತಾ ಅಹಿಲ್ಯಾಬಾಯಿ ಹೋಳ್ಕರ್ ಕಿ.